Hello everyone, welcome back to Sahasasimha channel.
Hi students, ನನ್ನ ಹೆಸರು ಈರಣ್ಣಗೌಡ ಅಂತೇಳಿ. ಸ್ವಾದ ಫೌಂಡೇಶನ್ ಸ್ಟೂಡೆಂಟ್ಸ್ಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದನ್ನ ಸ್ವಾದ ಫೌಂಡೇಶನ್ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಮಾತ್ರ ನಿಮ್ಮ ರೆಫರೆನ್ಸ್ಗೆ ನಾನು ಮಾಡಿದ್ದೀನಿ. ಯಾಕಂದ್ರೆ ಬೇರೆ ಸ್ಟೂಡೆಂಟ್ಸ್ಗೆ ಇದು ಕೆಲವೊಂದು ಸಬ್ಜೆಕ್ಟ್ಗಳು ಅಪ್ಲೈ ಆಗಲ್ಲ, ಅದಕ್ಕೋಸ್ಕರ. ಸ್ಪೆಷಲಿ ಇವತ್ತು ಸ್ವಾದ ಫೌಂಡೇಶನ್ ಸೆಲೆಕ್ಟ್ ಆಗಿರ್ತಕ್ಕಂಥ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳಿಗೆ ನಾನು ಆ, ಈ ವಿಡಿಯೋನ ಮಾಡಿದ್ದೀನಿ. ಆ, ಎಷ್ಟೋ ಜನ ಪಿ ಯು ಸಿ ಸೈನ್ಸ್ ಆದ ನಂತರ ಏನೆಲ್ಲ ಅವಕಾಶಗಳಿದಾವೆ ಅನ್ನೋದ್ರ ಬಗ್ಗೆ ಕೆಲವರಿಗೆ ಸಹ ಗೊಂದಲಗಳಿರುತ್ತೆ. ಆ ಗೊಂದಲಗಳನ್ನ ಇವತ್ತು ಬಗೆಹರಿಸೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು second P U C science ಆದ ನಂತರ ನಿಮ್ಗಿರ್ತಕ್ಕಂಥ ಶೈಕ್ಷಣಿಕ ಅವಕಾಶಗಳಲ್ಲಿ ಇಷ್ಟಿದಾವೆ: Engineering, M B B S, B S C nursing, B Pharmacy, veterinary, B S C agriculture, paramedical courses, B C A, B C A data science ಮತ್ತೆ ಬಿ ಎಸ್ ಸಿ. ಇಷ್ಟು ನಿಮಗೆ ಓದೋದಕ್ಕೆ ಅವಕಾಶಗಳು ಇದಾವೆ. ಈಗ ನಾವು ಕೆ ಸಿ ಇ ಟಿ ಅಂದ್ರೆ ಏನು ಅಂತೇಳಿ ತಿಳ್ಕೊಳ್ಳೋಣ. ಕೆ ಸಿ ಇ ಟಿ ಅಂತಂದ್ರೆ ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತೇಳಿ. ಇದನ್ನ ಕನ್ನಡದಲ್ಲಿ ಸಾಮಾನ್ಯ ಅರ್ಹತಾ ಪರೀಕ್ಷೆ ಅಂತೇಳಿ ಸಹ ಕರೀತಾರೆ. Second P U C ಓದ್ತಕ್ಕಂಥ ಸ್ಟೂಡೆಂಟ್ಸ್ ನೀವು ಆ, ಪ್ರತಿ ವರ್ಷ ನೀವು ಆ, ಈ ಕೋರ್ಸ್ಗಳಿಗೆ ಹೋಗ್ಬೇಕು ಅಂದ್ರೆ engineering, B S C nursing, B Pharmacy, veterinary, B S C agriculture ಮತ್ತೆ B Y N S, B N Y S ಅಂತ ಬರುತ್ತೆ, ನ್ಯಾಚುರೋಪತಿ. ಆ ಕೋರ್ಸಸ್ಗೆ ಹೋಗ್ಬೇಕು ಅಂತಂದ್ರೆ ನೀವು ಗೌರ್ಮೆಂಟ್ ಕೋಟಾದಲ್ಲಿ ನೀವು ಸಿ ಇ ಟಿನ ನೀವು ಬರಿಬೇಕಾಗುತ್ತೆ. ಪ್ರತಿ ವರ್ಷನೂ ಸಹ ಸಿ ಇ ಟಿನ ಇದು ಮಾಡ್ತಾರೆ. ಯಾವ ಸ್ಟೂಡೆಂಟ್ಸ್ ಬರಿಬೋದು ಅಂತಂದ್ರೆ ಈಗ current P C M B ಮತ್ತೆ ಪಿ ಸಿ ಎಂ ಸಿ ತಗೊಂಡಿರ್ತಕ್ಕಂಥ ಸೈನ್ಸ್ ಸ್ಟೂಡೆಂಟ್ಸ್ ನೀವು ಇದನ್ನ ನೀವು ಬರಿಬೋದು. ಪ್ರತಿ ವರ್ಷ ನಿಮ್ಗೆ ಜನವರಿ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಕೆ ಸಿ ಟಿ ಅಪ್ಲಿಕೇಶನ್ಸ್ ನ ನೀವು ಬಿಡ್ತಾರೆ. ಕೆ ಇ ಎ ಅಂತೇಳಿ ಒಂದು ವೆಬ್ಸೈಟ್ ಇದೆ, ಅಲ್ಲಿಗೆ ಹೋಗಿ ನೀವು ರೆಗ್ಯುಲರ್ ಆಗಿ ಅಪ್ಡೇಟ್ ನ ನೀವು ತಿಳ್ಕೋಬೇಕು. ಇದಕ್ಕೆ ಕೆ ಸಿ ಇ ಟಿಗೆ ನೀವು ಅಪ್ಲೈ ಮಾಡ್ಬೇಕಂದ್ರೆ ಯಾವ್ಯಾವ ದಾಖಲಾತಿಗಳು ಇರಬೇಕು ಅಂತ ಹೇಳ್ತೀನಿ ನೋಡಿ. ಆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು. ಕನ್ನಡ ಮಾಧ್ಯಮ ಇದ್ರೂ ಓಕೆ, ಇಲ್ಲ ಅಂದ್ರೆ ಓಕೆ. ಕನ್ನಡ ಮಾಧ್ಯಮ ಅಂದ್ರೆ ಏನಂದ್ರೆ ನೀವು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ವರೆಗೂ ಸಹ ಕಡ್ಡಾಯವಾಗಿ ಕನ್ನಡ ಮಾಧ್ಯಮದಲ್ಲಿ ಓದಿರ್ಬೇಕು. ಅದರಲ್ಲಿ ಒಂದ್ ವರ್ಷ ನೀವು ಇಂಗ್ಲಿಷ್ ಮೀಡಿಯಂ ಓದಿದ್ರ ಅಂದ್ರೂ ಸಹ ಆ ಸರ್ಟಿಫಿಕೇಟ್ ಕನ್ಸಿಡರ್ನ ಮಾಡಲ್ಲ. ಮತ್ತೆ ಗ್ರಾಮೀಣ ಮಾಧ್ಯಮ ಅಂದ್ರೆ ನೀವು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸಿನ ತನಕ ಓದಿರ್ತಕ್ಕಂತ ಶಾಲೆಗಳು ಎಲ್ಲವುದನ್ನು ಸಹ ಗ್ರಾಮೀಣ ಪ್ರದೇಶದ ಅಂಡರ್ ಅಲ್ಲಿ ಬರ್ಬೇಕು. ಅವಾಗ ನೀವು ಗ್ರಾಮೀಣ ಕೋಟಾದಲ್ಲಿ ಇದು ಮಾಡ್ಬೋದು. ಮತ್ತೆ ಅಂಗವಿಕಲರು, ಇವಕ್ಕೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಇವಕ್ಕೆಲ್ಲ ರಿಸರ್ವೇಶನ್ ಇರುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಅಂಗವಿಕಲ, ಹೈದರಾಬಾದ್ ಕರ್ನಾಟಕ, ಇವೆಲ್ಲದನ್ನು ಸಹ ನೀವು ಅಪ್ಲೈ ಮಾಡ್ಬೇಕಾದ್ರೆ ಇವೆಲ್ಲ ಡಾಕ್ಯುಮೆಂಟ್ಸ್ ಇದು ಮಾಡಿದ್ರೆ ನಿಮ್ಗೆ ರಿಸರ್ವೇಶನ್ಸ್ ಸಿಗುತ್ತೆ. ಇಲ್ಲ ಅಂತಂದ್ರೆ ನಿಮ್ನ ಜನರಲ್ ಮೆರಿಟ್ ಅಂತ, ಜನರಲ್ ಅಂತೇಳಿ ಕನ್ಸಿಡರ್ ನ ಮಾಡ್ತಾರೆ. ಅದೇ ರೀತಿ ನಾನ್ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಇನ್ನು ಬಹಳಷ್ಟು ಟೈಮ್ ಇರೋದ್ರಿಂದ ನೀವು ಈಗಲೇ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಒಂದ್ರಲ್ಲಿ ಹೆಸರು ಫಸ್ಟ್ ಇರುತ್ತೆ, ಆಮೇಲೆ ಇನಿಷಿಯಲ್ ಇರುತ್ತೆ. ಇನ್ನೊಂದು ಡಾಕ್ಯುಮೆಂಟ್ ಅಲ್ಲಿ ಫಸ್ಟ್ ಇನಿಷಿಯಲ್ ಇರುತ್ತೆ, ಆಮೇಲೆ ಹೆಸರು ಇರುತ್ತೆ. ಈ ತರ ಇದ್ರೆ ಏನಾಗುತ್ತೆ ಅಂದ್ರೆ ನೀವು ಅಪ್ಲೋಡ್ ಮಾಡಿದಾಗ ಅದು ತಗೊಳಲ್ಲ ಸಾಫ್ಟ್ವೇರ್, ಅವಾಗ ನಿಮ್ಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನೀವು ಅಪ್ಲೈ ಮಾಡ್ಬೇಕಾದ್ರೆ ಏನೇನ್ ಡಾಕ್ಯುಮೆಂಟ್ಸ್ ಇದಾವೆ ಅದು ಯೂನಿಫಾರ್ಮ್ ಟೈಪ್, ಅಂದ್ರೆ ಎಲ್ಲಾದ್ರಲ್ಲೂ ಒಂದೇ ಹೆಸರು ಹೆಸರು ಮತ್ತೆ ಇನಿಷಿಯಲ್ ಒಂದೇ ಕಡೆ ಬರೋ ತರ, ಆ ತರ ಇದ್ದಾಗ ನಿಮ್ಗೆ ಈಸಿಯಾಗಿ ಅನು ಅನುಕೂಲ ಆಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ರೆ ಕನ್ಸಿಡರ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇವೆಲ್ಲದನ್ನು ಸಹ ನಿಮ್ಗೆ ರಿಸರ್ವೇಶನ್ ಕೋಟಾದಲ್ಲಿ ಇದನ್ನ ಮಾಡ್ತಾರೆ, ಓಕೆನಾ? K C E T exam ನಿಮ್ಗೆ ಟೋಟಲ್ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತಂದ್ರೆ ಟೂ ಫಾರ್ಟಿಗೆ ಇರುತ್ತೆ. ಕೆ ಸಿ ಇ ಟಿ ನಿಮ್ಗೆ ಟೂ ಫಾರ್ಟಿ ಇರುತ್ತೆ. ಫಿಸಿಕ್ಸ್ ಅರವತ್ತು, ಕೆಮಿಸ್ಟ್ರಿ ಅರವತ್ತು, ಮ್ಯಾಥಮೆಟಿಕ್ಸ್ ಅರವತ್ತು ಮತ್ತೆ ಬಯಾಲಜಿ ಅರವತ್ತು. ಯಾರು ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದೀರಾ ಅವ್ರಿಗೆ ಬಯಾಲಜಿ ಅಪ್ಲೈ ಆಗಲ್ಲ. ನೀವು ಪಿ ಸಿ ಎಂ ಮಾತ್ರ ಬರಿಬಹುದು, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್. ಯಾಕೆ ಅಂದ್ರೆ ಬಯಾಲಜಿ ಓದ್ತಕ್ಕಂಥ ಸ್ಟೂಡೆಂಟ್ಸ್ ಮೆಡಿಕಲ್ ಫೀಲ್ಡ್ಗೆ ಹೋಗೋದ್ರಿಂದ ಅವ್ರಿಗೆ ಇದನ್ನ ಕನ್ಸಿಡರ್ ಮಾಡ್ತಾರೆ ಮೆಡಿಕಲ್ ಫೀಲ್ಡ್ಗೆ. ನೀವು ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ರೆ ಇವು ಮೂರು ನೀವು ಸಬ್ಜೆಕ್ಟ್ಗಳನ್ನ ನೀವು ಇರುತ್ತೆ. ಸಿ ಇ ಟಿ ನಿಮ್ಗೆ ಬಯಾಲಜಿ ಸಬ್ಜೆಕ್ಟ್ ಇರಲ್ಲ. ನಿಮಗೆ K C E T exam ಆದ್ಮೇಲೆ ರ್ಯಾಂಕಿಂಗ್ ಯಾವ ತರ ಕೊಡ್ತಾರೆ ಅಂದ್ರೆ ನಿಮ್ದು ಕ್ಯಾಸ್ಟ್, ಇನ್ಕಮ್, ಕನ್ನಡ ಮಾಧ್ಯಮ ಅವನ್ನೆಲ್ಲ ಕನ್ಸಿಡರ್ ಮಾಡೋದ್ರ ಜೊತೆಗೆ ನಿಮ್ಗೆ ಪಿ ಸಿ ಎಂ ಬಿ ಒಂದ್ ತಿಳ್ಕೊಳ್ಳಿ, ನಿಮ್ಗೆ ಆರ್ ಸಬ್ಜೆಕ್ಟ್ ಇರ್ತವೆ. ಆರ್ ಸಬ್ಜೆಕ್ಟ್ ಅಲ್ಲಿ ನೀವು ಆ, ಕನ್ನಡ ಮತ್ತೆ ಇಂಗ್ಲಿಷ್ ನ ಕೆ ಸಿ ಇ ಟಿಗೆ ಕನ್ಸಿಡರ್ ಮಾಡಲ್ಲ, ಓಕೆನಾ? ಕನ್ನಡ ಮತ್ತೆ ಇಂಗ್ಲಿಷ್ ನ ಕೆ ಸಿ ಟಿ ಕನ್ಸಿಡರ್ ಮಾಡಲ್ಲ. ನೀವೇನ್ ಫೋರ್ ಸಬ್ಜೆಕ್ಟ್ ನ ಓದ್ತಿರಲ್ಲ, ಪಿ ಸಿ ಎಂ ಬಿ ಅಥವಾ ಪಿ ಸಿ ಎಂ ಸಿ ಈ ಸಬ್ಜೆಕ್ಟ್ ಗಳನ್ನ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಸಿ ಇ ಟಿಲಿ ಒಳ್ಳೆ ರ್ಯಾಂಕಿಂಗ್ ಬರಬೇಕು ಅಂತಂದ್ರೆ ಪಿ ಸಿ ಎಂ ಬಿ ನಾನ್ನೂರು ಮಾರ್ಕ್ಸ್ ಇರುತ್ತೆ, ನೀವು ಮುನ್ನೂರ ಐವತ್ತಕ್ಕೆ ಕಾನ್ಸಂಟ್ರೇಷನ್ ನ ಮಾಡ್ಬೇಕಾಗುತ್ತೆ. ಪಿ ಸಿ ಎಂ ಬಿ ನಾನ್ನೂರು ಮಾರ್ಕ್ಸ್ ಇರುತ್ತೆ, ಆ ನಾನ್ನೂರಕ್ಕೆ ನೀವು ಮುನ್ನೂರ ಐವತ್ತನ್ನ ಕಾನ್ಸಂಟ್ರೇಷನ್ ಮಾಡ್ಬೇಕಾಗುತ್ತೆ. ಅದ್ರ ಜೊತೆಗೆ ಕೆ ಸಿ ಇ ಟಿ ನಿಮ್ಗೆ ಟೂ ಫಾರ್ಟಿಗೆ ಇರುತ್ತೆ, ಇನ್ನೂರ ನಲ್ವತ್ತು ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ನೀವು ಹಂಡ್ರೆಡ್ ಪ್ಲಸ್ ಅಂದ್ರೆ ನೂರಕ್ಕಿಂತ ಹೆಚ್ಚು ಮಾರ್ಕ್ಸ್ ನ ನೀವು ತೆಗೆದ್ರೆ ಇದಕ್ಕೆ ರ್ಯಾಂಕಿಂಗ್ ನಿಮ್ದು ಸೆವೆಂಟಿ ಫೈವ್ ತೌಸಂಡ್ ಒಳಗಡೆ ಬರುತ್ತೆ. ಯಾಕಂದ್ರೆ Swadha Foundation ನಿಮ್ಗೆ ಹೇಳಿದೆ, ಎಪ್ಪತ್ತೈದು ಸಾವಿರದ ಒಳಗಡೆ ರ್ಯಾಂಕಿಂಗ್ ಇದ್ರೆ ನಾವು ನಿಮ್ಗೆ ಇಂಜಿನಿಯರಿಂಗ್ ಗೆ ಸಪೋರ್ಟ್ ಮಾಡ್ತೀವಿ ಅಂತಂದ್ರೆ. ಯಾಕೆ ಅಂತಂದ್ರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಎಪ್ಪತ್ತೈದು ಸಾವಿರದ ಒಳಗಡೆ ಸಿಗದ್ರೆ ನೀವು ಇಷ್ಟಪಟ್ಟಿರ್ತಕ್ಕಂಥ ಬ್ರಾಂಚ್ಗಳು ನಿಮ್ಗೆ ಸಿಗ್ತವೆ. ರ್ಯಾಂಕ್ ನ ನಿಮ್ಗೆ ಕನ್ಸಿಡರ್ ರ್ಯಾಂಕ್ ನ ಕೊಡ್ಬೇಕಾದ್ರೆ ನಿಮ್ಮ P C M B marks, K C E T ನೀವು ಎಷ್ಟು ತೆಗ್ದಿದ್ದೀರಾ, ಕ್ಯಾಸ್ಟ್, ಇನ್ಕಮ್ ಇವೆಲ್ಲದನ್ನು ಸಹ ಕನ್ಸಿಡರ್ ಮಾಡಿ ನಿಮ್ಗೆ ಕೊಡ್ತಾರೆ. ಅದಕ್ಕೋಸ್ಕರ ನೀವು ಇದನ್ನ ಓದ್ಬೇಕಾಗುತ್ತೆ. ಇಷ್ಟು ಅಂಶಗಳನ್ನ ನೀವು ಗಮನ ಇಟ್ಕೊಂಡು ಇದ್ ಮಾಡಿ. ಆ, ನೋಡಿ ಸ್ಟೂಡೆಂಟ್ಸ್, ಈಗ ನಿಮ್ಗೆ ಇಂಜಿನಿಯರಿಂಗ್ ಕೋರ್ಸ್ ಬಗ್ಗೆ ಹೇಳ್ತೀನಿ. ಇಂಜಿನಿಯರಿಂಗ್ ನೀವೆಲ್ಲ ಸ್ವಾದ ಫೌಂಡೇಶನ್ ಸ್ಟೂಡೆಂಟ್ ಆಗಿರೋದ್ರಿಂದ ನಿಮ್ಗೆಲ್ಲ ಗೊತ್ತಿದೆ. ಯಾವುದೇ ಡಿಗ್ರಿನ ಓದಿ ನೀವು ತುಮಕೂರಲ್ಲೇ ಓದ್ಬೇಕು ಅಂತ ಹೇಳಿ ನಿಮ್ಗೆ ಗೊತ್ತಿದೆ. ತುಮಕೂರಲ್ಲಿ ಐದು ಕಾಲೇಜಸ್ ಬರ್ತವೆ. ಐದು ಕಾಲೇಜ್ ಯಾವ್ಯಾವು ಅಂದ್ರೆ ಆ, Siddaganga engineering college, Siddhartha engineering college, Channabasaveshwara engineering college, ಮತ್ತೆ ಶ್ರೀ ಶ್ರೀದೇವಿ ಇಂಜಿನಿಯರಿಂಗ್ ಕಾಲೇಜ್, ಮತ್ತೆ ಅಕ್ಷಯ ಇಂಜಿನಿಯರಿಂಗ್ ಕಾಲೇಜ್. ಈ ಐದು ಕಾಲೇಜಸ್ ನಿಮ್ಗೆ ತುಮಕೂರಲ್ಲಿ ಇದಾವೆ ಇಂಜಿನಿಯರಿಂಗ್ಗೆ. ಇಂಜಿನಿಯರಿಂಗ್ ಕೋರ್ಸ್ ಬಂದು ನಾಲ್ಕು ವರ್ಷ ಇರುತ್ತೆ. ನಾಲ್ಕು ವರ್ಷ ಇರುತ್ತೆ, ಎಂಟು ಸೆಮಿಸ್ಟರ್. ಅಂದ್ರೆ ಒಂದು ವರ್ಷಕ್ಕೆ ನಿಮ್ಗೆ ಎರಡು ಸೆಮಿಸ್ಟರ್ ತರ ಟೋಟಲ್ ನಿಮ್ಗೆ ಎಂಟು ಸೆಮಿಸ್ಟರ್ಗಳನ್ನ ನೀವು ಬರೀತೀರಾ. ಇಂಜಿನಿಯರಿಂಗ್ ಗಳಲ್ಲಿ ಯಾವ್ಯಾವ ಬ್ರಾಂಚಸ್ ಇದಾವೆ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸಿ ಎಸ್ ಇ ಅಂದ್ರೆ computer science engineering, information science engineering, electronic and communication engineering, artificial intelligence engineering, triple E engineering, ಮತ್ತೆ civil, mechanical, electronic and instrumental engineering ಅಂತ ಇದೆ. ಮತ್ತೆ ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಅಂತ ಇದೆ, ಕೆಮಿಕಲ್ ಇಂಜಿನಿಯರಿಂಗ್ ಅಂತ ಇರುತ್ತೆ, ಬಯೋಟೆಕ್ ಅಂತ ಇರುತ್ತೆ, ಮತ್ತೆ ಆರ್ಕಿಟೆಕ್ಟ್ ಅಂದ್ರೆ ವಾಸ್ತುಶಿಲ್ಪ ಅದಕ್ಕೆ ಸಂಬಂಧಪಟ್ಟಂಗೆ ಇರುತ್ತೆ. ಇಷ್ಟು ಬ್ರಾಂಚಸ್ಗಳು ನಿಮ್ಗೆ ಇಂಜಿನಿಯರಿಂಗ್ ಓದ್ತಕ್ಕಂಥ ಸ್ಟೂಡೆಂಟ್ಸ್ ಗಳಿಗೆ ಅವಕಾಶ ಇದೆ. ಇಷ್ಟು ಬ್ರಾಂಚಸ್ ಸಹ ತುಮಕೂರಲ್ಲಿ ಈ ಐದು ಕಾಲೇಜಸ್ ಅಲ್ಲಿ ಇವು ಈ ಈ ಬ್ರಾಂಚಸ್ ನಿಮ್ಗೆ ಅವೈಲಬಲ್ ಇರ್ತವೆ. ಓಕೆ ನೋಡಿ ಸ್ಟೂಡೆಂಟ್ಸ್, ಈಗ ನಾವು ಆಗ್ಲೇ ಇಂಜಿನಿಯರಿಂಗ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಎಂ ಬಿ ಬಿ ಎಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೋಸ್ಟ್ ಆಫ್ the students ನಾವು ಡಾಕ್ಟರ್ ಆಗ್ಬೇಕು ಅದೆಲ್ಲ ಇರುತ್ತಲ್ವಾ. ಟೋಟಲ್ ಕರ್ನಾಟಕದಲ್ಲಿ ನಿಮ್ಗೆ ಇಪ್ಪತ್ನಾಲ್ಕು ಗೌರ್ಮೆಂಟ್ ಕಾಲೇಜಸ್ ಇದಾವೆ. ಇಪ್ಪತ್ನಾಲ್ಕು ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಇರ್ತಕ್ಕಂಥದ್ದು ಮೂರ್ ಸಾವಿರದ ಏಳ್ನೂರ ಐವತ್ತು ಸೀಟುಗಳು ಇದಾವೆ. ಅದೇ ರೀತಿ ಕರ್ನಾಟಕದಲ್ಲಿ ನಲವತ್ನಾಲ್ಕು ಪ್ರೈವೇಟ್ ಕಾಲೇಜಸ್ ಇದಾವೆ. ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಕೋಟಾ ಅಂತ ಇರುತ್ತೆ. ನಿಮ್ಗೆ ಎಂ ಬಿ ಬಿ ಎಸ್ ಅಲ್ಲಿ ಎರಡು ಕೋಟಾ ಬರುತ್ತೆ. ಒಂದು ಗೌರ್ಮೆಂಟ್ ಕೋಟಾದಲ್ಲಿ ಗೌರ್ಮೆಂಟ್ ಕಾಲೇಜ್, ಗೌರ್ಮೆಂಟ್ ಕೋಟಾದಲ್ಲಿ ಪ್ರೈವೇಟ್ ಕಾಲೇಜ್. ಆ ಗೌರ್ಮೆಂಟ್ ಕೋಟಾದಲ್ಲಿ ಪ್ರೈವೇಟ್ ಕಾಲೇಜ್ಗಳಲ್ಲಿ ಇರ್ತಕ್ಕಂಥ ಸೀಟು ಸಾವಿರದ ಒಂಬೈನೂರ ನಲವತ್ಮೂರು ಸೀಟ್ಗಳು ನಿಮ್ಗೆ ಇರ್ತವೆ. ನೀಟ್ ಎಕ್ಸಾಮ್ ನ ಎನ್ ಟಿ ಎ ಅನ್ನೋ ಬೋರ್ಡ್ ನಡೆಸುತ್ತೆ, ಓಕೆನಾ? ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ಕರೀತಾರೆ. ನೀಟ್ ಅಂದ್ರೆ National Eligibility and Entrance Test ಅಂತ ಹೇಳಿ ಕರೀತಾರೆ. ನಿಮ್ಗೆ ಇದು ಟೋಟಲ್ ಏಳ್ನೂರ ಇಪ್ಪತ್ ಮಾರ್ಕ್ಸ್ಗೆ ಈ ಎಕ್ಸಾಮ್ ನಿಮ್ಗೆ ಇರುತ್ತೆ. ಇದರಲ್ಲಿ ಒಂದು ಕ್ವಶನ್ಗೆ ನಿಮ್ಗೆ ನಾಲ್ಕು ಮಾರ್ಕ್ಸ್, ಅಂದ್ರೆ ಒಂದು ಕ್ವಶನ್ಸ್ ನ ನೀವು ಆನ್ಸರ್ ಮಾಡಿದ್ರೆ ನಾಲ್ಕು ಮಾರ್ಕ್ಸ್ ನಿಮ್ಗೆ ಇರುತ್ತೆ. ಅದೇ ರೀತಿ ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ ನಿಮ್ಗೆ. ಸಿಇಟಿ ನಿಮ್ಗೆ ನೆಗೆಟಿವ್ ಮಾರ್ಕ್ಸ್ ಇರಲ್ಲ. ಎಂ ಬಿ ಬಿ ಎಸ್ ಅಲ್ಲಿ ನಿಮ್ಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಅಂದ್ರೆ ಒಂದ್ ಕ್ವಶನ್ಗೆ ನೀವು ರಾಂಗ್ ಆನ್ಸರ್ ಕೊಟ್ಟಿದ್ದೀರಾ ಅಂತಂದ್ರೆ ಒಂದ್ ಮಾರ್ಕ್ಸ್ ನಿಮಗೆ ಬಂದಿರ್ತಕ್ಕಂಥ ಒಂದ್ ಮಾರ್ಕ್ಸ್ ನ ಅದ್ರಲ್ಲಿ ರೆಡ್ಯೂಸ್ ಮಾಡ್ತಾರೆ. ಮತ್ತೆ ಸಿಇಟಿ ಗೆ ನಿಮ್ಮ second P U C percentage marks ನ ಕನ್ಸಿಡರ್ ಮಾಡ್ತಾರೆ fifty percent C E T exam ಅಲ್ಲಿ. ಆದ್ರೆ ಎಂ ಬಿ ಬಿ ಎಸ್ ಅಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಏನು ನೀವು ಏಳ್ನೂರ ಇಪ್ಪತ್ತಕ್ಕೆ ಮಾರ್ಕ್ಸ್ ತೆಗಿತೀರಾ ಅಷ್ಟು ಮಾರ್ಕ್ಸ್ ಗೆ ಕನ್ಸಿಡರ್ ಮಾಡ್ತಾರೆ. ಪ್ರತಿ ವರ್ಷನೂ ಇದು ವೇರಿಯೇಷನ್ ಆಗುತ್ತೆ. ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ನಾಲ್ಕು ಲಕ್ಷ ಜನ ಬರ್ದಿದ್ರು. ಈ ವರ್ಷ ಇಪ್ಪತ್ತೇಳು ಲಕ್ಷ ಜನ ಬರ್ದಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷನೂ ಸಹ ವೇರಿ ಆಗುತ್ತೆ. ನಿಮ್ಗೆ ಗೌರ್ಮೆಂಟ್ ಕೋಟಾದಲ್ಲಿ ಗೌರ್ಮೆಂಟ್ ಕಾಲೇಜು ಮತ್ತೆ ಗೌರ್ಮೆಂಟ್ ಕೋಟಾದಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ಸಿಗ್ಬೇಕು ಅಂದ್ರೆ ಐನೂರ ಐವತ್ತು ಮತ್ತೆ ಆರ್ನೂರು ಮಾರ್ಕ್ಸ್ ಮೇಲೆ ತೆಗೆದ್ರೆ ಸಿಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂದ್ರೆ ಬಹಳ ಕಾಂಪಿಟೇಷನ್ ಇರುತ್ತೆ ಇದರಲ್ಲಿ, ಲಕ್ಷಾಂತರ ಸ್ಟೂಡೆಂಟ್ಸ್ ಬರೀತಾರೆ, ಅದಕ್ಕೋಸ್ಕರ. ಮತ್ತೆ ನೀವು ನೋಡಿ, Swadha Foundation ಅಲ್ಲಿ ಎಂ ಬಿ ಬಿ ಎಸ್ ನಿಮ್ಗೆ ಸೀಟ್ ಸಿಕ್ಕರೆ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಎಲ್ಲಾರು ಕಲ್ ಕಳಿಸ್ಕೊಡ್ತೀವಿ. ಬೇರೆ ಕೋರ್ಸಸ್ಗೆ ನಾವು ಕಳಿಸ್ಕೊಡಲ್ಲ. ಅದೇ engineering, nursing, pharmacy, B S C, B C ಯಾವ ಕೋರ್ಸಸ್ಗೂ ನಾವು ಕಳಿಸ್ಕೊಡಲ್ಲ. ಆದ್ರೆ ಎಂ ಬಿ ಬಿ ಎಸ್ ಏನಾದ್ರು ನಿಮ್ಗೆ ಗೌರ್ಮೆಂಟ್ ಕೋಟಾದಲ್ಲಿ ಗೌರ್ಮೆಂಟ್ ಕಾಲೇಜು ಮತ್ತೆ ಗೌರ್ಮೆಂಟ್ ಕೋಟಾದಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ನಿಮ್ಗೆ ಸೀಟ್ ಸಿಕ್ತು ಅಂತಂದ್ರೆ ಇಡೀ ಕರ್ನಾಟಕ ವಿತ್ ಇನ್ ಕರ್ನಾಟಕದಲ್ಲಿ ಯಾವ ಡಿಸ್ಟಿಕ್ ಸಿಕ್ಕರು ಕಳಿಸ್ಕೊಡ್ತೀವಿ. ಯಾಕೆ ಅಂತಂದ್ರೆ ಇದು ಲಿಮಿಟೆಡ್ ಸೀಟ್ಸ್ ಇರೋದ್ರಿಂದ ಈ ಕೋರ್ಸಿಗೆ ಮಾತ್ರ ನಾವು ಈ ವ್ಯವಸ್ಥೆನ ನಾವು ಮಾಡಿದೀವಿ. ಮತ್ತೆ ಆಗ್ಲೇ ನಿಮ್ಗೆಲ್ಲ ಗೊತ್ತಿದೆ, Swadha Foundation ಅಲ್ಲಿ ಯಾವುದೇ ಕಾರಣಕ್ಕೂ ನಾವು ಒನ್ ಇಯರ್ ಗ್ಯಾಪ್ ಕೊಡಲ್ಲ. ಎಷ್ಟೋ ಜನ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, second P U C ಆದ್ಮೇಲೆ ನಾನು ಒಂದ್ ಇಯರ್ ಗ್ಯಾಪ್ ತಗೊಂಡು ನೀಟ್ ನ ಅಚೀವ್ಮೆಂಟ್ ಮಾಡ್ತೀನಿ ಅಂತ. ನಮ್ಮಲ್ಲಿ ಅದಕ್ಕೆ ಅವಕಾಶ ಇರಲ್ಲ. ನೀವ್ ಏನ್ ಓದ್ತಾ ಇದ್ದೀರಾ ಅಕಾಡೆಮಿಕ್, ಅದ್ರ ಒಳಗಡೆನೆ ನೀವು ಅಚೀವ್ಮೆಂಟ್ ನ ನೀವು ಮಾಡ್ಬೇಕಾಗುತ್ತೆ. ಮತ್ತೆ ಇದು ಆರು ಆರರಿಂದ ಆರೂವರೆ ವರ್ಷ ನಿಮ್ಗೆ ಕೋರ್ಸು ಇದು ಇರುತ್ತೆ. ನಾವು ಇವೆರಡು ಸಪೋರ್ಟ್ ಇವೆರಡು ಕ್ಯಾಟಗರಿಗೆ ಸಪೋರ್ಟ್ ಮಾಡ್ತೀವಿ. ಯಾವ್ಯಾವ್ದಂದ್ರೆ ಗೌರ್ಮೆಂಟ್ ಕಾಲೇಜು ಮತ್ತೆ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಕೋಟಾದಲ್ಲಿ ಸಿಕ್ಕರೆ ಮಾತ್ರ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಆರರಿಂದ ಆರೂವರೆ ವರ್ಷ ಇದು ನೀಟ್ ಎಕ್ಸಾಮು ಇರುತ್ತೆ. ಓಕೆ ನೋಡಿ ಸ್ಟೂಡೆಂಟ್ಸ್, ಈಗ B S C nursing, B pharmacy ಮತ್ತೆ ವೆಟರ್ನರಿ ಬಗ್ಗೆ ತಿಳ್ಕೊಳ್ಳೋಣ. ಈ ಮೂರು ಕೋರ್ಸಸ್ ಸಹ ನಿಮ್ಗೆ ಸಿಇಟಿ ಆಗ್ಲೇ ಹೇಳಿದ್ನಲ್ಲ, ಕಾಮನ್ ಎಂಟ್ರೆನ್ಸ್ ಟೆಸ್ಟ್, ಅದರ ಅಂಡರಲ್ಲೇ ಬರ್ತವೆ. ಇವು ಮೂರು ಕೋಟಾದಲ್ಲಿ ನಿಮ್ಗೆ ಗೌರ್ಮೆಂಟ್ ಸೀಟು ಸಿಗ್ಬೇಕು. ಬಿ ಎಸ್ ಸಿ ನರ್ಸಿಂಗು ನಾಲ್ಕು ವರ್ಷ ಇರುತ್ತೆ.
ಅದೇ ಸಿ ಇ ಟಿ ಅಂಡರ್ ಅಲ್ಲಿ ನಿಮ್ಗೆ ಪ್ರೈವೇಟ್ ಕಾಲೇಜ್ಗಳಿಗೆ ನಾವು ಅಲೋ ಮಾಡ್ತೀವಿ. ನಿಮ್ಗೆ ಸಿ ಇ ಟಿ ಅಂಡರ್ ಅಲ್ಲಿ ಒಳ್ಳೆ ರ್ಯಾಂಕಿಂಗ್ ಬಂತಂದ್ರೆ ಪ್ರೈವೇಟ್ ಕಾಲೇಜ್ಗಳಲ್ಲಿ ಗೌರ್ಮೆಂಟ್ ಕೋಟಾ ಅಂಡರ್ ಅಲ್ಲಿ ನಿಮ್ಗೆ ಸೀಟು ನರ್ಸಿಂಗ್ ಗೆ ಸಿಗುತ್ತೆ. ಬಿ ಫಾರ್ಮಸಿನೂ ಅಷ್ಟೇ, ಬಿ ಫಾರ್ಮಸಿನೂ ಫೋರ್ ಇಯರ್ಸ್ ಇರುತ್ತೆ. ಇದನ್ನು ಸೇಮ್ ಸಿ ಇ ಟಿ ನಿಮ್ಗೆ ಒಳ್ಳೆ ರ್ಯಾಂಕಿಂಗ್ ಬಂತಂದ್ರೆ ಗೌರ್ಮೆಂಟ್ ಕೋಟಾದಲ್ಲಿ ಪ್ರೈವೇಟ್ ಕಾಲೇಜ್ಗಳಲ್ಲಿ ನಿಮ್ಗೆ ಇರುತ್ತೆ. ಫಾರ್ಮಸಿ ಅಂತಂದ್ರೆ ನೀವು ಮೆಡಿಕಲ್ ಶಾಪ್ಗಳಲ್ಲಿ ಈಗ ಅಪೋಲೋ ಫಾರ್ಮಸಿ, ಮೇಡ್ ಪ್ಲಸ್ ಅಂತೆಲ್ಲ ಬರುತ್ತಂತಲ್ಲ, ಅಂತ ಫಾರ್ಮಸಿಗಳಲ್ಲಿ ನೀವು ಮೆಡಿಕಲ್ ಶಾಪ್ಗಳಲ್ಲಿ ನೀವು ವರ್ಕ್ ನ ಮಾಡ್ಬೋದು. ವೆಟರ್ನರಿ ವೆಟರ್ನರಿ ಇಡೀ ಕರ್ನಾಟಕದಲ್ಲಿ ಐನೂರು ಸೀಟ್ಸ್ ಇದಾವೆ. ಇದು ನೀವು ವೆಟರ್ನರಿ ಗೌರ್ಮೆಂಟ್ ಕೋಟಾದಲ್ಲಿ ಹೋಗ್ಬೇಕು ಅಂದ್ರೆ ವೆಟರ್ನರಿ ನಿಮ್ಗೆ ಏನು ಸಿ ಇ ಟಿ ಬರೀತಿರಲ್ಲ, ಸಿ ಇ ಟಿ ನಿಮ್ಗೆ ಆರು ಕೋರ್ಸಸ್ಗೆ ರ್ಯಾಂಕಿಂಗ್ ನ ಕೊಡ್ತಾರೆ. ಅದರಲ್ಲಿ engineering, B S C nursing, B S C agriculture, ಮತ್ತೆ ಬಿ ಫಾರ್ಮಸಿ, ವೆಟರ್ನರಿ, ಇವಕ್ಕೆ ಆರಕ್ಕೂ ಸಪರೇಟ್ ಸಪರೇಟ್ ರ್ಯಾಂಕಿಂಗ್ ಇರುತ್ತೆ. ನೀವು ವೆಟರ್ನರಿ ನೀವು ಗೌರ್ಮೆಂಟ್ ಕೋಟಾದಲ್ಲಿ ಹೋಗ್ಬೇಕು ಅಂತಂದ್ರೆ ನಿಮ್ದು ಒಂದು ಮೂರ್ ಸಾವಿರ ಅಥವಾ ನಾಲ್ಕು ಸಾವಿರದ ಒಳಗಡೆ ವೆಟರ್ನರಿ ಆ ಇದರಲ್ಲಿ ರ್ಯಾಂಕಿಂಗ್ ನ ಬಂದ್ರೆ ನಿಮ್ಗೆ ಸಿಗುತ್ತೆ. ಅದಕ್ಕೋಸ್ಕರ ನೀವು ಮೂರು ಕೋರ್ಸಸ್ ಸಹ ನೀವು ಗಮನ ಇಟ್ಟು ನೋಡ್ಕೊಳ್ಳಿ. ಓಕೆ ನೋಡಿ ಸ್ಟೂಡೆಂಟ್ಸ್, ಈಗ ನಾವು ಬಿ ಎಸ್ ಸಿ ಅಗ್ರಿಕಲ್ಚರ್ ಅಲ್ಲಿ ಬರ್ತಕ್ಕಂಥ ಕೋರ್ಸಸ್ಗಳು ಮತ್ತೆ ಸಬ್ ಕೋರ್ಸಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಬಿ ಎಸ್ ಸಿ ಅಗ್ರಿಕಲ್ಚರ್ ಅಲ್ಲಿ ನಿಮ್ಗೆ ಸಿರಿಕಲ್ಚರ್ ಅಂತ ಬರುತ್ತೆ, ರೇಷ್ಮೆ ಕೃಷಿ ಅಂತ ಹೇಳಿ. ಮತ್ತೆ ಡೈರಿ ಫಾರ್ಮ್, ಈಗ ನೀವು ಹಾಲಿನ ಡೈರಿ ಅದೆಲ್ಲ ಸ್ಥಾಪನೆ ಮಾಡಿ ಪ್ರೈವೇಟ್ ಆಗಿ ಮಾಡ್ಬೋದು ಅಂದ್ರೆ ಡೈರಿ ಫಾರ್ಮ್ ಬರುತ್ತೆ. ಹಾರ್ಟಿಕಲ್ಚರ್ ತೋಟಗಾರಿಕೆ ಅಂತ ಹೇಳಿ ಬರುತ್ತೆ. ಮತ್ತೆ ಬಿ ಎಸ್ ಸಿ ಅಗ್ರಿಕಲ್ಚರ್ ಅಂತಾನೆ ಒಂದು ಕೋರ್ಸ್ ಇದೆ, ಅದಕ್ಕೆ ಸಾವಿರದ ಇನ್ನೂರು ಸೀಟ್ ಇದಾವೆ. ಮತ್ತೆ ಫಿಶರಿ ಮೀನುಗಾರಿಕೆ ಅಂತೇಳಿ ಬರುತ್ತೆ. ಬಿ ಎಸ್ ಸಿ ಅಗ್ರಿಕಲ್ಚರ್ ಮತ್ತೆ ಅದು ಬರ್ತಕ್ಕಂಥ ಸಬ್ ಕೋರ್ಸಸ್ ನ ಓದ್ತಕ್ಕಂಥ ಸ್ಟೂಡೆಂಟ್ಸ್ Swadha Foundation ಅಲ್ಲಿ ನಿಮ್ಗೆ ಬೆಂಗಳೂರಲ್ಲಿ ಸಿಕ್ಕರೆ ಮಾತ್ರ ನಮ್ಮ ಆಫೀಸ್ ಇಂದ ನಿಮ್ಗೆ ಪರ್ಮಿಷನ್ ನ ಕೊಡ್ತಾರೆ ಓದೋದಕ್ಕೆ. ಇದಕ್ಕೆ ಕಾಂಪಿಟೇಷನ್ ಇರುತ್ತೆ. ಮತ್ತೆ ನೋಡಿ ಇಲ್ಲಿ B S C agriculture practical exam ಅಂತ ಒಂದಿದೆ. ನೀವು ಸಿ ಇ ಟಿ ಬರೀತೀರಾ, ಸಿ ಇ ಟಿ ಬರ್ದಂತ ಸಂದರ್ಭದಲ್ಲಿ ಆ separate B S C agri practical exam ಯಾರಿಗಿರುತ್ತೆ ಅಂತಂದ್ರೆ ರೈತರ ಮಕ್ಕಳಿಗೆ ರಿಸರ್ವೇಶನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಈ ಎಕ್ಸಾಮ್ ನ ಬರಿಬೇಕು ಅಂತಂದ್ರೆ ನಾಡ ಕಚೇರಿಗೆ ಹೋಗಿ ನೀವು ಫಾರ್ಮರ್ I D ಅಂತ ಹೇಳಿ ಕೊಡ್ತಾರೆ. ಅದು ಒಂದ್ ಸ್ವಲ್ಪ ನೀವು ಜಾಸ್ತಿ ಅಡ್ಡಾಡಿ ಬರ್ಬೇಕಾಗುತ್ತೆ. ನೀವು ವಂಶ ವೃಕ್ಷ ಅದನ್ನೆಲ್ಲದನ್ನು ಸಹ ಪ್ರೊವೈಡ್ ಮಾಡಿ ಆ ಸರ್ಟಿಫಿಕೇಟ್ ನ ನೀವು ತಗೊಂಡ್ರೆ ಮಾತ್ರ ಈ ಎಕ್ಸಾಮ್ ನ ಬರೆಯೋದಕ್ಕೆ ಎಲಿಜಿಬಲ್ ಬರ್ತೀರಾ. ಅದಕ್ಕೋಸ್ಕರ ಬಿ ಎಸ್ ಸಿ ಅಗ್ರಿಕಲ್ಚರ್ ಯಾರು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ, ನೀವು ರೈತರು ಮಕ್ಕಳು ಅಂತ ದೃಢೀಕರಣಕ್ಕೆ ಒಂದು ಆ ಲೆಟರ್ ನ ಕೊಡ್ತಾರೆ ಗೌರ್ಮೆಂಟ್ ಇಂದ. ಆ ಲೆಟರ್ ನ ನೀವು ನಾಡ ಕಚೇರಿ ಮತ್ತೆ ತಹಸೀಲ್ದಾರ್ ಆಫೀಸ್ ಹೋಗಿ ಮಾಡಿಸ್ಬೇಕಾಗುತ್ತೆ. ಇದನ್ನ ನೀವು ಗಮನ ಇಟ್ಕೊಳ್ಳಿ. ಇಷ್ಟು B S C agriculture under ಅಲ್ಲಿ ಬರ್ತಕ್ಕಂಥ ಕೋರ್ಸಸ್. ಜಾಸ್ತಿ ಜನ ಸ್ಟೂಡೆಂಟ್ಸ್ ಬಿ ಎಸ್ ಸಿ ಅಗ್ರಿಗೆ ಕಾನ್ಸಂಟ್ರೇಷನ್ ಮಾಡ್ತಾರೆ. ಇಡೀ ಕರ್ನಾಟಕದಲ್ಲಿ ಸಾವಿರದ ಇನ್ನೂರು ಸೀಟ್ಸ್ ಬಿ ಎಸ್ ಸಿ ಅಗ್ರಿಕಲ್ಚರ್ಗೆ ಇದಾವೆ. ಅದಕ್ಕೋಸ್ಕರ ನೀವು ಜಾಸ್ತಿ ಎಫರ್ಟ್ ಹಾಕಿ ಓದ್ಬೇಕಾಗುತ್ತೆ. ಅದ್ರ ಜೊತೆಗೆ ರೈತರ ಮಕ್ಕಳು ಬಿ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ ನ ಬರೀಬೇಕಂದ್ರೆ ರೈತರ ಪ್ರಮಾಣ ಪತ್ರ ಇದ್ರೆ ನಿಮ್ಗೆ ರಿಸರ್ವೇಶನ್ ನ ಕನ್ಸಿಡರ್ ಮಾಡಿ ನಿಮ್ಗೆ ಸೀಟ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ ಸ್ಟೂಡೆಂಟ್ಸ್, ಈಗ ನಾವು ಪ್ಯಾರಾಮೆಡಿಕಲ್ ಕೋರ್ಸಸ್ ಬಗ್ಗೆ ಮಾತಾಡೋಣ. ಪ್ಯಾರಾಮೆಡಿಕಲ್ ಕೋರ್ಸಸ್ ನ ಸಹ ನೀವು ಗೌರ್ಮೆಂಟ್ ಕೋಟಾದಲ್ಲಿ ನೀವು ತಗೋಬೇಕಾಗುತ್ತೆ. ಪ್ಯಾರಾಮೆಡಿಕಲ್ ಕೋರ್ಸಸ್ ಅಲ್ಲಿ ನಿಮ್ಗೆ ಕಾರ್ಡಿಯಾಲಜಿ ಬರುತ್ತೆ, ಮತ್ತೆ ಮೆಡಿಕಲ್ ಲ್ಯಾಬ್ ಟೆಕ್ನಿಷಿಯನ್ಸ್ ಬರುತ್ತೆ, ಆಪರೇಷನ್ ಥಿಯೇಟರ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ, ಮತ್ತೆ ರೇಡಿಯಾಲಜಿ ಬರುತ್ತೆ, ಮತ್ತೆ ಆಪ್ಟೋಮಾಲಜಿ ಅಂದ್ರೆ ಕಣ್ಣಿಗೆ ಸಂಬಂಧಪಟ್ಟಿರೋದು ಬರುತ್ತೆ, ರೆಕಾರ್ಡ್ಸ್ ಸಂಬಂಧಪಟ್ಟಿರೋ ಬರ್ತವೆ. ಇವೆಲ್ಲದನ್ನು ಸೇರಿಸಿ ನಿಮ್ಗೆ ಪ್ಯಾರಾಮೆಡಿಕಲ್ ಕೋರ್ಸಸ್ ಅಂತ ಹೇಳಿ ಕರೀತಾರೆ. ಇದಕ್ಕೆ ನೀವು ಸಪರೇಟ್ ಅಪ್ಲಿಕೇಶನ್ಸ್ ನ ಹಾಕಿ ಪ್ರೈವೇಟ್ ಕಾಲೇಜ್ಗಳಲ್ಲಿ ಗೌರ್ಮೆಂಟ್ ಸೀಟ್ ನ ನೀವು ತಗೋಬಹುದು. ಮತ್ತೆ B C A B C A ಅಂತಂದ್ರೆ ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಅಂತ ಹೇಳಿ, ಇದು ಸಹ software field. B B C A ಮತ್ತೆ B C A data science ಇವೆರಡನ್ನೂ ಸಹ ಫಸ್ಟ್ ಇಯರ್ ನೀವು ಸೇಮ್ ಓದ್ತೀರಾ, ಸೆಕೆಂಡ್ ಇಯರ್ ಇಂದ ನಿಮ್ಗೆ ಸಿಲೆಬಸ್ ಚೇಂಜ್ ಆಗುತ್ತೆ. ಯಾರು ನಿಮ್ಗೆ ಇಂಜಿನಿಯರಿಂಗ್ ಅಲ್ಲಿ ಸರಿಯಾಗಿ ರ್ಯಾಂಕಿಂಗ್ ಬರ್ಲಿಲ್ಲ, ಆದ್ರೆ ಬಟ್ ನಾವು ಸಾಫ್ಟ್ವೇರ್ ಫೀಲ್ಡ್ ಹೋಗ್ಬೇಕು ಅಂತ ಇದ್ರ ಅಂತ ಅನ್ಕೊಳ್ಳಿ, ಅವರು ನೀವು ಈ ಎರಡು ಬ್ರಾಂಚಸ್ ನ ನೀವು ಸೆಲೆಕ್ಟ್ ನ ಮಾಡ್ಕೋಬಹುದು. ಮತ್ತೆ ಬಿ ಸಿ ಎ ಮತ್ತೆ B C A data science ನ ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರತಕ್ಕಂತ ಸ್ಟೂಡೆಂಟ್ಸ್ ಸಹ ನೀವು ಸೆಲೆಕ್ಟ್ ನ ಮಾಡ್ಕೋಬಹುದು. ತುಮಕೂರಲ್ಲಾದ್ರೆ ಬಿ ಸಿ ಎ ನಾಲ್ಕು ಕಾಲೇಜ್ಗಳಲ್ಲಿ ನಾವು ಸ್ವಾದದಿಂದ ಅಲೌ ಮಾಡ್ತೀವಿ. ಒಂದು ಸಿದ್ಧಗಂಗಾ ವುಮೆನ್ಸ್ ಡಿಗ್ರಿ ಕಾಲೇಜ್, ಇನ್ನೊಂದು ಸಿದ್ಧಗಂಗಾ ಕೋಯೆಡ್ ಡಿಗ್ರಿ ಕಾಲೇಜ್, ಅನನ್ಯ ಕಾಲೇಜ್, ಮತ್ತೆ ತುಮಕೂರು ಯೂನಿವರ್ಸಿಟಿ ಕಾಲೇಜ್. ಈ ನಾಲ್ಕು ಕಾಲೇಜಲ್ಲಿ ನಿಮ್ಗೆ ನಾವು ಸಪೋರ್ಟ್ ಮಾಡ್ತೀವಿ. B C A data science only Tumakuru university ಮಾತ್ರ ಇದೆ. ಆ ಒಂದೇ ಕಾಲೇಜಲ್ಲಿ ನೀವು B C A data science ಹೋಗ್ತೀವಿ ಅಂದ್ರೆ ತುಮಕೂರು ಯೂನಿವರ್ಸಿಟಿಗೆ ಹೋಗ್ಬೇಕಾಗುತ್ತೆ. ಬಿ ಸಿ ಎ ಆದ್ರೆ ನಾನು ಆಗ್ಲೇ ಮೇಲೆ ತಿಳಿಸಿದಂಗೆ ನಾಲ್ಕು ಕಾಲೇಜಿಗೆ ನೀವು ಇದು ಮಾಡ್ಬೇಕು. ಇವೆರಡೂ ಸಹ ಡಿಮ್ಯಾಂಡ್ ಇರೋದ್ರಿಂದ ನೀವು ಪಿ ಯು ರಿಸಲ್ಟ್ ಬಂದ ತಕ್ಷಣ, ಯಾಕೆ ಅಂತಂದ್ರೆ ನೀವು K C E T exam ಬರೀತೀರಾ, K C T exam ಬರೆದ ನಂತರ ನಿಮ್ಗೆ ನಿಮ್ಗೆ ಕೀ ಆನ್ಸರ್ಸ್ ಬಿಡ್ತಾರೆ. ಅಂದ್ರೆ ಇನ್ನೂರ ನಲವತ್ತಕ್ಕೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ನೀವು ಪಿ ಯು ಸಿ ಪರ್ಸೆಂಟೇಜ್ ನ ನೋಡ್ಕೊಂಡು ನೀವು ಬಿ ಸಿ ಎಗೆ ಜಾಯಿನ್ ಆಗ್ಬೋದು. ಯಾಕೆ ಅಂತಂದ್ರೆ ಪಿ ಯು ಸಿ ರಿಸಲ್ಟ್ ಬಂದು ಸಿ ಇ ಟಿ ರಿಸಲ್ಟ್ ಬರೋದ್ರೊಳಗಡೆ ಬಹಳ ಒಂದ್ ತಿಂಗಳು ಒಂದೂವರೆ ತಿಂಗಳು ಗ್ಯಾಪ್ ಆಗೋದ್ರಿಂದ ನಿಮ್ಗೆ ಬಿ ಸಿ ಎಗೆ ಸೀಟ್ ಫುಲ್ ಆಗ್ಬಿಡ್ತದೆ. ಅದಕ್ಕೋಸ್ಕರ ನೀವು ಬಿ ಸಿ ಎ ಮತ್ತೆ B C A data science ಗೆ ಹೋಗ್ತೀವಿ ಅನ್ನೋದಾದ್ರೆ ಪಿ ಯು ಸಿ ರಿಸಲ್ಟ್ ಬಂದ ತಕ್ಷಣ ನೀವು ಡಿಸೈಡ್ ಮಾಡಿ. ಅವಾಗ ಡಿಸೈಡ್ ಮಾಡಿದ್ರೆ ಸೀಟ್ ಸಿಗೋ ಚಾನ್ಸಸ್ ಇರುತ್ತೆ. ಕೊನೆವರೆಗೂ ಕಾಯ್ದ್ರೆ ನಿಮ್ಗೆ ಸಿಗೋ ಇದಿರಲ್ಲ. ಮತ್ತೆ ನಿಮ್ಗೆ B S C, okay, bachelor science ಅಂತ ಏನಿದೆ.
ಇದರಲ್ಲಿ ನೀವು ಸಿ ಬಿ ಜೆಡ್ ಅಂತ ಬರುತ್ತೆ, ಪಿ ಎಂ ಸಿ ಎಸ್ ಅಂತ ಬರುತ್ತೆ, ಮತ್ತೆ ಪಿ ಸಿ ಎಂ ಅಂತ ಕಾಂಬಿನೇಷನ್ಸ್ ಬರ್ತವೆ. ಇದು ಬರೆದು ಸಹ ನೀವು ಮೆಡಿಕಲ್ ಫೀಲ್ಡ್ಗಳಲ್ಲಿ ಹೋಗಿ ಕೆಲಸನ ನೀವು ಮಾಡ್ಬೋದು. ಇದು ಇವೆಲ್ಲ ಕೋರ್ಸಸ್ ಸಹ ಮೂರು ವರ್ಷ ಇರ್ತವೆ. ಪ್ಯಾರಾಮೆಡಿಕಲ್ ನಲ್ಲಿ ಕೆಲವು courses two years, three years, four years courses ಸಹ ಇರ್ತವೆ. ಆದ್ರೆ B C A, B C A data science ಮತ್ತೆ ಬಿ ಎಸ್ ಸಿ ಇವು ಮೂರು ಇವು ಮೂರು ಕೋರ್ಸ್ ಸಹ ನಿಮ್ಗೆ ಮೂರು ವರ್ಷ ಆರು ಸೆಮಿಸ್ಟರ್ ಇರುತ್ತೆ.